ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ವಿಡಿಯೋನ ಪಾರ್ಟ್ 3 ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಹೋದ ವಿಡಿಯೋದಲ್ಲಿ ಪಾರ್ಟ್ 2 ಅಲ್ಲಿ ನಿಮಗೆ siddaganga matta ಮತ್ತು ದಾಸೋಹದ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಶಿವಕುಮಾರ್ ಸ್ವಾಮೀಜಿಯವರ ಗದ್ದಿಗೆ ನಿಮಗೆ ತೋರಿಸ್ತೀನಿ. ಬನ್ನಿ, ಯಾವ ರೀತಿ ಅಂತ ನಿಮಗೆ ಮುಂದೆ ತೋರಿಸ್ತೀನಿ ಯಾವ ರೀತಿ ಅಂತ. ಫ್ರೆಂಡ್ಸ್, ಇದು ಅಟವಿ ಶಿವಯೋಗಿಗಳ ಗದ್ದಿಗೆ. ಇದು ನೋಡಿರ್ತೀರಾ, ಹೋದ ವಿಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ನೋಡಿ, ಈಗಿನ ಸ್ವಾಮೀಜಿಗಳಾದ ಸಿದ್ಧಲಿಂಗ ಸ್ವಾಮೀಜಿಯವರು ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ರೂಮಲ್ಲೇ ಇರ್ತಾರೆ. ನೀವು ಹೋದಾಗ ಒಂದು ಸಲ ಮೀಟ್ ಮಾಡ್ಬೋದು, ಆಶೀರ್ವಾದ ತೊಗೋಬೋದು. ಬನ್ನಿ ಇವಾಗ ಮುಂದೆ ಹೋಗೋಣ. ನೋಡಿ, ಮುಂದೆ ನೋಡ್ತಾ ಇದ್ರಲ್ಲ, ಅದು ಪ್ರೇಯರ್ ಹಾಲ್ ಅಂತಾರೆ. ಅಂದರೆ ಪ್ರಾರ್ಥನಾ ಅಲ್ಲೇ ಮಾಡ್ತಾರೆ ಸಾಯಂಕಾಲ. ಸಖತ್ತಾಗಿರುತ್ತೆ ಅದಂಕರು. ಬನ್ನಿ ಮುಂದೆ ಹೋಗೋಣ. ಇವಾಗ ನೋಡಿ, ಇದು ಸ್ಕೂಲು. ಸಾಯಂಕಾಲ ಟೈಮಲ್ಲಿ ಎಲ್ಲ ಪ್ರೇಯರ್ ಮಾಡಿಸ್ತಾರೆ, ಅದು ಮಾತ್ರ ಸೂಪರಾಗಿರುತ್ತೆ. ನೋಡಿ ಬೆಟ್ಟ ಯಾವ ರೀತಿ ಇದೆ ಅಂತ. ಬನ್ನಿ ಇವಾಗ ಮುಂದೆ ಹೋಗೋಣ. ಶಿವಕುಮಾರ ಸ್ವಾಮಿಗಳ ಗದ್ದಿಗೆ ಯಾವ ರೀತಿ ಅಂತ ತೋರಿಸ್ತೀನಿ. ಮತ್ತು ಹಳೆ ಮಠಕ್ಕೆ ಮುಂದೆ ಇದೆ ಹಳೆ ಮಠ, ಅದು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ತೀನಿ ನೆಕ್ಸ್ಟ್ ಪಾರ್ಟಲ್ಲಿ. ಬನ್ನಿ ಇವಾಗ ಮುಂದೆ ಹೋಗೋಣ. ಗದ್ದಿಗೆ ಮುಂದೆ ನೋಡಿ, ಇಲ್ಲೇ ದೃಷ್ಟಿದಾರ ಅಂತ ಕಟ್ತಾರೆ. ಈ ಕಡೆ ಬಂದವರು ಒಂದ್ಸಲ ಈ ದೃಷ್ಟಿದಾರನ ಕಟ್ಸ್ಕೋಬೋದು, ಕಾಲಿಗೆಲ್ಲ ಮತ್ತು ಕೈ ಕಟ್ತಾರೆ. ಬನ್ನಿ ಇವಾಗ ಶಿವಕುಮಾರ್ ಸ್ವಾಮಿಗಳ ಗದ್ದಿಗೆಗೆ ಮುಂದೆ ಹೋಗೋಣ. ನೋಡಿ, ಲೆಫ್ಟಲ್ಲಿ ನಿಮಗೆ ಒಂದು ಬೆಟ್ಟ ಕಾಣ್ತಾ ಇದೆ, ಇಲ್ಲಿ ಮೆಟ್ಲು ಕಾಣ್ತಾ ಇದೆಯಲ್ಲ, ಈ ಬೆಟ್ಟದಲ್ಲಿ ಗಂಗೆ ದೇವಸ್ಥಾನ ಇದೆ. ನಾನು ನೆಕ್ಸ್ಟ್ ನಿಮಗೆ ಈ ದೇವಸ್ಥಾನ ಬಗ್ಗೆ ತಿಳಿಸ್ತೀನಿ. ಬನ್ನಿ ಇವಾಗ ಶಿವಕುಮಾರ್ ಸ್ವಾಮಿಗಳ ಗದ್ದಿಗೆ ನಿಮಗೆ ಫಸ್ಟ್ ತೋರಿಸ್ತೀನಿ ಈ ವಿಡಿಯೋದಲ್ಲಿ, ಪಾರ್ಟ್ 3 ವಿಡಿಯೋದಲ್ಲಿ. ಬನ್ನಿ ಒಳಗಡೆ ಹೋಗಿ ಯಾವ ರೀತಿ ಗದ್ದಿಗೆ ಇದೆ ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ. ಬನ್ನಿ ಇವಾಗ ಗದ್ದಿಗೆ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಗದ್ದಿಗೆ ಮುಂದೆ ನಿಮ್ಮ ಪಾದರಕ್ಷೆಗಳು ಇಲ್ಲೆಲ್ಲ ಬಿಡೋಂಗಿಲ್ಲ. ಅಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ, ಆ ಬೋರ್ಡ್ ನೋಡ್ಕೊಳ್ಳಿ. ಬನ್ನಿ ಒಳಗಡೆ ಹೋಗೋಣ ಯಾವ ರೀತಿ ಇದೆ ಅಂತ. ಇನ್ನೊಂದು ಮುಂದೆ ಬರ್ತಾ ಇದೆಯಲ್ಲ ಇದು, ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಧ್ಯಾನ ಮಂದಿರ. ಅಂದರೆ ಇವಾಗಿನ ಸ್ವಾಮೀಜಿ ಅಲ್ಲಿ ಬಂದು ಧ್ಯಾನ ಮಾಡ್ಬೋದು ಅಲ್ಲೇ ಇದ್ದೀನಿ. ಬನ್ನಿ ಒಳಗಡೆ ಹೋಗಿ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿ, ಸೂಪರಾಗಿದೆ ಎಂಟ್ರೆನ್ಸ್ ಎಲ್ಲ, ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಬನ್ನಿ ಒಳಗಡೆ ಹೋಗಿ ಯಾವ ರೀತಿ ಗದ್ದಿಗೆ ಮಾಡಿದ್ದಾರೆ ಅಂತ ನಿಮಗೆ ತೋರಿಸ್ತೀನಿ ಶಿವಕುಮಾರ ಸ್ವಾಮಿಗಳದ್ದು. ನೋಡಿ, ಸ್ವಲ್ಪ ರಶ್ ಇತ್ತು ದೇವಸ್ಥಾನ. ನೋಡಿ ಯಾವ ರೀತಿ ಇದೆ ಅಂತ ದೇವಸ್ಥಾನ. ಬನ್ನಿ ಇವಾಗ ಆಶೀರ್ವಾದ ತಗೋಣ ಶಿವಕುಮಾರ ಸ್ವಾಮಿಗಳದ್ದು. ಸ್ವಲ್ಪ ರಶ್ ಇದೆ ನೋಡಿ, ಬಸವಣ್ಣನವರು ಇದ್ದಾರೆ. ನೋಡಿ ಇವಾಗ ಗದ್ದಿಗೆ ಯಾವ ರೀತಿ ಅಂತ ತೋರಿಸ್ತೀನಿ.
ಬಟ್ ನಮಗೆಲ್ಲ ವಿಡಿಯೋ ಮಾಡೋಕ್ಕೆ ಬಿಡಲಿಲ್ಲ, ಯಾಕಂದರೆ ಸ್ವಲ್ಪ ರಶ್ ಇತ್ತು, ಅದಕ್ಕೋಸ್ಕರ. ಬನ್ನಿ ಇವಾಗ ನಿಮಗೆ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ತೀನಿ. ನೋಡಿ ಇವಾಗ ಗದ್ದಿಗೆ ಯಾವ ರೀತಿ ಇದೆ ಅಂತ. ಕ್ಯೂ ಅಲ್ಲಿ ಇರ್ತಲ್ಲ, ಅಲ್ಲೆಲ್ಲ ಫೋಟೋ ತೆಗಿಯಂಗಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋಂಗಿಲ್ಲ. ಅದಕ್ಕೆ ನಾನು ಇಲ್ಲಿ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಗದ್ದಿಗೆ ಯಾವ ರೀತಿ ಇದೆ ಅಂತ.
ನೋಡು ನೋಡು ನೋಡಿಲ್ಲಿ ಬಂದು ಆರಿಲ್ಲ ಹಚ್ಚಿದ ಒಲೆಯೂ.
ಫ್ರೆಂಡ್ಸ್, ನೋಡಿದ್ರಲ್ಲ ಶಿವಕುಮಾರ್ ಮಹಾಸ್ವಾಮಿಗಳ ಗದ್ದಿಗೆ ಯಾವ ರೀತಿ ಇದೆ ಅಂತ. ಬನ್ನಿ ಹೊರಗಡೆ ಎಲ್ಲ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಪಾರ್ಕ್ ಒಂಥರ ಇದೆ, ಅದು ತೋರಿಸ್ತೀನಿ ನಿಮಗೆ. ಪಾರ್ಕ್ ಇದೆ, ಅದು ತೋರಿಸ್ತೀನಿ ನಿಮಗೆ. ನೋಡಿ ನೋಡಿ ಲೆಫ್ಟಲ್ಲಿ ಹೋಗ್ಬೇಕಾದ್ರೆ ಪಾರ್ಕ್ ಥರ ಮಾಡಿದರೆ ಬಟ್ ಒಳಗಡೆ ಎಂಟ್ರಿ ಇದೆಯಲ್ಲ, ಗೇಟ್ ಹಾಕಿದ್ದಾರೆ, ನೋಡ್ಬೋದು ನೀವು. ನೋಡಿದ್ರಲ್ಲ ಯಾವ ರೀತಿ ಶಿವಕುಮಾರ್ ಮಹಾಸ್ವಾಮಿಗಳ ಗದ್ದಿಗೆ ಇದೆ ಅಂತ. ಅದ್ಭುತವಾಗಿ ಗದ್ದುಗೆಯನ್ನು ನಿರ್ಮಾಣ ಮಾಡಿದ್ದಾರೆ, ಸೂಪರಾಗಿತ್ತು. ಬನ್ನಿ, ಆಲ್ರೆಡಿ siddaganga ಮಠದ್ದು ಪಾರ್ಟ್ 1 ಪಾರ್ಟ್ 2 ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಅದು ಯಾರು ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಬನ್ನಿ ಇವಾಗ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ siddaganga ಮಠದ ಶಿವಕುಮಾರ್ ಸ್ವಾಮಿಗಳ ಪಾರ್ಕ್ ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೋಡಿ ಇದು ಪಾರ್ಕ್ದು ಮ್ಯಾಪು ಯಾವ ರೀತಿ ಇದೆ ಅಂತ ಹಾಕಿದ್ದಾರೆ ಇಲ್ಲಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ನಾನು ಪಾರ್ಟ್ 4 siddaganga ಮಠದ್ದು ಶಿವಕುಮಾರ ಸ್ವಾಮಿಗಳ ಪಾರ್ಕ್ ತೋರಿಸ್ತೀನಿ. ಓಕೆ ಬಾಯ್, ಮತ್ತು ನೆಕ್ಸ್ಟ್ ಪಾರ್ಟ್ 4 ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.